ಇಲ್ಲಿ ಬಾ, ಇಲ್ಲಿ ಇಲ್ಲಿ.
ನಮ್ಮದು ಅಯೋಧ್ಯ ನಗರ. ನಮ್ಮ ತಂದೆ ದಶರಥ ಮಹಾರಾಜ, ನಮ್ಮ ತಾಯಿ ಕೌಸಲ್ಯ, ಸುಮಿತ್ರ, ಕೈಕೇದೇವಿ. ಅವರ ಗರ್ಭದಲ್ಲಿ ಜನಿಸಿದವರು ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ ಅಲ್ಲವೇ? ಭರತಗೆ ಪಟ್ಟಾಭಿಷೇಕ ಮಾಡಿ ಏಳೇಳು 14 ವರ್ಷ ವನವಾಸಕ್ಕೆ ಬಂದೆವು. ನಮ್ಮ ಅಣ್ಣನ ಶ್ರೀರಾಮಚಂದ್ರನು ಸೀತೆಗೆ ನಡೆದು ನಡೆದು ಬಹಳ ಬೇಸರವಾಗಿದೆ. ಅದಕ್ಕಾಗಿ ಫಲಗಳನ್ನು ತೆಗೆದುಕೊಂಡು ಬಂದಿದ್ದಾನೆ. ಅದಕ್ಕಾಗಿ ಬಂದಿದ್ದೇನೆ. ಇದೇ ವನದಲ್ಲಿ ಹೋಗುತ್ತೇನೆ. ಜೈ ಶ್ರೀರಾಮ್.
ಶ್ರೀರಾಮ ಶುಭನಾಮದಿಂದ ಸರ್ವ ಸಂಕಟಗಳು ದೂರಾದವು. ಹರೇ ರಾಮ ಕರುಣೆಯಿಂದ ಕಾಪಾಡಿದ ಚಿರಂಜೀವಿಯಾದನು. ಇತ್ತ ಕಡೆಯಿಂದ ಯಾರೋ ಬರುತ್ತಿರುವರು. ಅವರು ಯಾರೂ ಅಲ್ಲ, ಶ್ರೀರಾಮಚಂದ್ರನ ತಮ್ಮನಾದ ಲಕ್ಷ್ಮಣ ಮಹಾರಾಜರು. ಅವರ ಆಶೀರ್ವಾದಗಳನ್ನು ಪಡೆದು ಧನ್ಯರಾಗುವರು. ಜೈ ಶ್ರೀರಾಮ್. ಧನ್ಯವಾದಗಳು ಲಕ್ಷ್ಮಣ ಮಹಾರಾಜರಿಗೆ.
ಮಾರುತಿ, ಏಳು ಶುಭಂ. ಕಾಡಿನಲ್ಲಿ ಶ್ರೀರಾಮನು ಕುಂತಿದ್ದಾನೆ. ಶ್ರೀರಾಮನ ದರ್ಶನ ಮಾಡಿ ಪಾವನರಾಗೋಣ ಬಾ ಮಾರುತಿ.
Cut cut.